ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆ ವಾಕ್ಯವನ್ನು ಓದಿಕೊಳ್ಳೋಣ. ಯೋಹಾನನ ಪುಸ್ತಕ ಹನ್ನೊಂದನೇ ಅಧ್ಯಾಯ ಇಪ್ಪತ್ತನೆಯ ವಾಕ್ಯ, Book of John chapter eleven verse twenty. ಹೀಗಿರುವಲ್ಲಿ ಮಾರ್ಥಳು ಯೇಸು ಬರುತ್ತಾನೆಂದು ಕೇಳಿ ಆತನನ್ನು ಎದುರುಗೊಳ್ಳುವುದಕ್ಕೆ ಹೋದಳು. ಆದರೆ ಮರಿಯಳು ಮನೆಯಲ್ಲೇ ಕೂತುಕೊಂಡಿದ್ದಳು. ಮತ್ತು ಮಾರ್ಥಳು ಯೇಸುವಿಗೆ, ಸ್ವಾಮಿ, ನೀನು ಇಲ್ಲಿ ಇರುತ್ತಿದ್ದರೆ ನಮ್ಮ ತಮ್ಮನು ಸಾಯುತ್ತಿರಲಿಲ್ಲ. ಈಗಲಾದರೂ ದೇವರನ್ನು ಏನು ಬೇಡಿಕೊಳ್ಳುತ್ತೀಯೋ ಅದನ್ನು ದೇವರು ನಿನಗೆ ಅನುಗ್ರಹಿಸುವನೆಂದು ಬಲ್ಲೆನು ಎಂದು ಹೇಳಿದಳು. ನೋಡಿ, ಮಾರ್ಥಳು ಮತ್ತು ಮರಿಯಳು ಇಬ್ಬರು ಸಹೋದರಿಯರು. ಅವರಿಗೆ ಒಂದು ಸಹೋದರನಾದ ಲಾಜರನು ಇದ್ದನು. ಆ ಲಾಜರನು ಈ ಮೂರು ಮಂದಿಯನ್ನು, ಈ ಚಿಕ್ಕ ಕುಟುಂಬವನ್ನು ಯೇಸು ಸ್ವಾಮಿ ತುಂಬ ಪ್ರೀತಿ ಮಾಡುತ್ತಾ ಇದ್ದರು ಎಂಬುದಾಗಿ ನಾವು ಓದಿ ನೋಡಬಹುದು. ಐದು ಆರು ವಾಕ್ಯಗಳಲ್ಲಿ ಓದಿ ನೋಡುವಾಗ, ಮಾರ್ತಳಲ್ಲಿಯೂ ಆಕೆಯ ತಂಗಿಯಲ್ಲಿಯೂ ಲಾಜರನಲ್ಲಿಯೂ ಯೇಸುವಿಗೆ ಪ್ರೀತಿ ಇತ್ತು. ಹಾಲೆಲೂಯ. ಆದರೂ ಲಾಜರನು ಅಸ್ವಸ್ಥನಾಗಿದ್ದಾನೆಂದು ಆತನು ಕೇಳಿದ ಮೇಲೆ ಎರಡು ದಿನ ತಾನಿದ್ದ ಸ್ಥಳದಲ್ಲೇ ನಿಂತನು. ಯೇಸು ಸ್ವಾಮಿಗೆ ಸುದ್ದಿ ಬಂತು, ಲಾಜರನು ತಾನು ಪ್ರೀತಿ ಮಾಡುತ್ತಾ ಇದ್ದ ಕುಟುಂಬದಲ್ಲಿದ್ದ ಒಬ್ಬನು ಲಾಜರನು ಸತ್ತು ಹೋದನು. ಅವನ ಇಬ್ಬರು ಸಹೋದರಿಯರು ಕರೆ ಕಳಿಸಿದ್ದಾರೆ, ಅವರು ದುಃಖದಲ್ಲಿ ಇದ್ದಾರೆ, ಅಳುತ್ತಾ ಇದ್ದಾರೆ, ಅಸ್ವಸ್ಥನಾಗಿರುವ ತಮ್ಮನನ್ನು ಕುರಿತು ಎಂಬುದಾಗಿ ಗೊತ್ತಿದ್ದರೂ ಕೂಡ ಸ್ವಾಮಿ ತಡ ಮಾಡಿದನು, ಎರಡು ದಿನ ಅಲ್ಲೇ ಇದ್ದು ಬಿಟ್ಟನು ಎಂಬುದಾಗಿ ನೋಡುತ್ತಾ ಇದ್ದೇವೆ. ಇವತ್ತು ಕೂಡ ನಾವು ಅದೇ ರೀತಿಯಾಗಿ ನಮ್ಮ ಪರಿಸ್ಥಿತಿ ಇರಬಹುದು. ದೇವರು ನಮ್ಮ ಮೇಲೆ ಪ್ರೀತಿ ಇಟ್ಟಿದ್ದಾನೆ ಅಂದರೆ ಯಾಕೆ ನಾವು ಕೂಗಿದ ತಕ್ಷಣ ಯೇಸು ಬರಲಿಲ್ಲ? ಅದನ್ನೇ ಮಾರ್ತಳು ಕೇಳುತ್ತಾ ಇದ್ದಾಳೆ. ಯೇಸು ಬರುತ್ತಾನೆ. ಯೇಸು ನಾಲ್ಕು ದಿನಗಳ ನಂತರ ಬಂದಾಗ, ಲಾಜರನನ್ನ ಮನೆಗೆ ಹುಡುಕಿ ಬಂದಾಗ, ಲಾಜರನನ್ನ ನೋಡಬೇಕೆಂಬುದಾಗಿ ಬಂದಾಗ, ಒಂದು ವೇಳೆ ಅದ್ಭುತ ಮಾಡಲಿಕ್ಕೆ ಬಂದಾಗ, ಅತಿಶಯ ಮಾಡಲಿಕ್ಕೆ ಬಂದಾಗ, ಸತ್ತವನನ್ನ, ಹೂಣಿಡಲ್ಪಟ್ಟವನನ್ನು, ನಾರಿ ಹೋದವನನ್ನು ಜೀವಂತವಾಗಿ ಬದುಕಿಸುವುದಕ್ಕೆ ಯೇಸು ಬಂದಾಗ ಮಾರ್ತಳು ಕೇಳುತ್ತಾ ಇದ್ದಾಳೆ, ಸ್ವಾಮಿ, ನೀನು ನಮ್ಮನ್ನು ಪ್ರೀತಿ ಮಾಡುತ್ತಾ ಇದ್ದೆ, ನೀನು ಬರುತ್ತಾ ಇದ್ದೆ, ಹೋಗುತ್ತಾ ಇದ್ದೆ, ಎಳೆದುಕೊಳ್ಳುತ್ತಾ ಇದ್ದೆ, ಎಲ್ಲವನ್ನ ಮಾಡುತ್ತಾ ಇರುವಾಗಲೂ ನೀನು ಯಾಕೆ ಬರಲಿಲ್ಲ? ನೀನು ಇಲ್ಲಿ ಇದ್ದಿದ್ದರೆ ನಮ್ಮ ಸಹೋದರನು ಬದುಕುತ್ತಾ ಇದ್ದನು ಎಂಬುದಾಗಿ ಅವಳು ಹೇಳುತ್ತಾ ಇದ್ದಾಳೆ. ಕಣ್ಣೀರುಳ್ಳವರಾಗಿ ಇಬ್ಬರು ಇರುವಾಗ, ನಂಬಿಕೆಯೆಲ್ಲ ಕಳಕೊಂಡಿರುವಾಗ, ಯಾಕಂದರೆ ಸಹೋದರನು ಸ್ವಸ್ಥನಾಗಿದ್ದಾಗ ಸ್ವಾಮಿ ಬಂದಿದ್ದರೆ ಯೇಸು ಸ್ವಾಮಿ ಅವನನ್ನು ವಾಸಿ ಮಾಡುತ್ತಾ ಇದ್ದರು. ಆದರೆ ಸತ್ತು ಹೂಣಿಡಲ್ಪಟ್ಟು ನಾಲ್ಕು ದಿವಸದ ನಂತರ, ಅಂದರೆ ಎಲ್ಲ ಸಾಧ್ಯತೆಗಳು ಮುಗಿದ ನಂತರ ಎಲ್ಲ ಸಾಧ್ಯತೆಗಳು ಮುಗಿದು ಹೋಯಿತು, ಇನ್ನು ಸ್ವಾಮಿ ಬರಲಿಲ್ಲ. ಸಾಧ್ಯತೆಗಳು ಮುಗಿದು ಹೋದ ಮೇಲೆ ಸ್ವಾಮಿ ಬರುತ್ತಾ ಇದ್ದಾರೆ. ನಮ್ಮ ಜೀವನದಲ್ಲೂ ಇದೇ ರೀತಿಯಾದ ಕಷ್ಟಗಳು ಇದೆಯಾ? ಹಾಲೆಲೂಯ. ದೇವರ ಪ್ರೀತಿಯು ಹಾಲೆಲೂಯ ಎಂಥದ್ದು ಎಂಬುದಾಗಿ ನೋಡುವಾಗ, ಆತನು ಬರುವಾಗ ಆತನು ಸತ್ತ ಕಾರ್ಯಗಳನ್ನು ಬದುಕಿಸುತ್ತಾರೆ. ಹಾಲೆಲೂಯ. ಸಮಯ ಮುಗಿದೋಯಿತು, ಇನ್ನು ಮುಂದೆ ಸಾಧ್ಯತೆಗಳು ಇಲ್ಲ, ನಂಬಿಕೆ ಇಲ್ಲ, ಎಲ್ಲವೂ ಹೋಯಿತು, ಎಲ್ಲವೂ ಖಾಲಿಯಾಯಿತು, ಎಲ್ಲವೂ ಮುಗಿದೋಯಿತು ಎಂಬುದಾಗಿ ಹೇಳುವಾಗಲೂ ಕೂಡ ಸ್ವಾಮಿ ಬರುವುದಾದರೆ his love, ಆತನು ನಿಮ್ಮ ಮೇಲೆ ಇಟ್ಟಿರುವ ಪ್ರೀತಿ ಅದು ನಿಜವಾದ ಪ್ರೀತಿ, ಸತ್ತು ಹೋಗಿರುವ ಪರಿಸ್ಥಿತಿಗಳನ್ನು ಎಬ್ಬಿಸುವ ಪ್ರೀತಿ, ನೀವು ನಂಬಲಾರದ ಕಾರ್ಯಗಳು, ನೀವು ಒಪ್ಪಿಕೊಳ್ಳಲು ಆಗದೇ ಇರುವ ಕಾರ್ಯಗಳನ್ನು ಕೂಡ ದೇವರು ನಿಮ್ಮ ಮೇಲೆ ಇಟ್ಟಿರುವ ಪ್ರೀತಿಗೋಸ್ಕರ ಮಾಡುತ್ತಾರೆ. ಹಾಲೆಲೂಯ, ಹಾಲೆಲೂಯ. ನಿಮಗೋಸ್ಕರ ಮಾಡುತ್ತಾರೆ, ನಿಮ್ಮೊಬ್ಬರಿಗೋಸ್ಕರ ಅವರು ಬರುತ್ತಾರೆ. ನಾನೊಬ್ಬನೇ, ನಾನೊಬ್ಬಳೇ ಇದ್ದೀನಿ ಎಂಬುದಾಗಿ ನೀವು ಹೇಳುತ್ತಾ ಇದ್ದೀರಾ. ನೀವೊಬ್ಬರಿಗಾಗಿ, ಒಂದು ಕುಟುಂಬಕ್ಕಾಗಿ, ಒಂದು ವ್ಯಕ್ತಿಗಾಗಿ ಯೇಸು ಸ್ವಾಮಿಯ ಪ್ರೀತಿ ಸತ್ತವರನ್ನು ಕೂಡ ಬದುಕಿಸುವಂಥದ್ದಾಗಿ ಬದಲಿಯಾಗಿ ನಿಲ್ ನಿಂತುಕೊಳ್ಳುತ್ತದೆ. ಹಾಲೆಲೂಯ. ಆಕಾಶವನ್ನು ನೋಡಿ ಲಾಜರನೇ ಎದ್ದು ಬಾ ಅಂದಾಗ ಲಾಜರನು ಸತ್ತವರೊಳಗಿಂದ ಎದ್ದು ಬಂದನು. ಇವತ್ತು ಒಂದು ಮಾತು, ಯೇಸು ಪ್ರೀತಿಯಿಂದ ನಿಮ್ಮ ಮೇಲೆ ಮಮತೆ ಇಟ್ಟು, ನಿಮ್ಮ ಮೇಲೆ ಪ್ರೀತಿ ಇಟ್ಟು ಆತನು ಒಂದು ಮಾತು ಹೇಳುವಾಗ ಅದೆಲ್ಲವೂ ಹಾಲೆಲೂಯ, ಸ್ಮಶಾನ ಕೂಡ, ಸಮಾಧಿ ಕೂಡ ತೆರೆಯಲ್ಪಡುತ್ತದೆ. ಅಂತ ಶಕ್ತಿ ಇದೆ ದೇವರ ಪ್ರೀತಿಗೆ, ಮರಣಕ್ಕಿಂತಲೂ ಬಲಿಷ್ಠವಾದ ಹಾಲೆಲೂಯ ಪ್ರೀತಿ, ಯೇಸುವಿನ ಪ್ರೀತಿ. ಆ ಪ್ರೀತಿಯನ್ನು ನೆನಪು ಮಾಡಿಕೊಂಡು ಬೇಡಿಕೊಳ್ಳಿರಿ, ಆ ಪ್ರೀತಿಯನ್ನು ನೆನೆಸಿಕೊಳ್ಳಿರಿ. ಮಾರ್ತಾ ಮರಿಯ ಬಹಳವಾಗಿ ಅತ್ತರು. ಜನರಲ್ಲೂ ಅಯ್ಯೋ ಪಾಪ ಅಂದರು, ಜನರು ಅಯ್ಯೋ ಪಾಪ. ಮರಿಯಳು ಮಾರ್ತಳು ಎಷ್ಟು ಯೇಸುವನ್ನ ಪ್ರೀತಿ ಮಾಡುತ್ತಾ ಇದ್ದರು. ಯೇಸು ಸ್ವಾಮಿ ಕೈ ಕೊಟ್ಟು ಬಿಟ್ಟಿದ್ದಾನೆ. ಲಾಜರನು ಇದ್ದ ಒಂದೇ ಸಹೋದರನು, ಅವನೇ ಅವರಿಗೆ ಗತಿಯಾಗಿದ್ದ, ಅವನೇ ಅವರಿಗೆ ವರಮಾನ ತಂದು ಹಾಕುತ್ತಾ ಇದ್ದ, ಅವನನ್ನೇ ನಂಬುತ್ತಾ ಇದ್ದ ಈ ಅಕ್ಕ ತಂಗಿಯರು ಇವತ್ತು ಅನಾಥರಾಗಿ ಬಿಟ್ಟರಲ್ಲ ಎಂಬುದಾಗಿ ಸುತ್ತ ಮುತ್ತ ಊರಿನವರು, ಸ ಸಂಬಂಧಿಗಳು, ನೆಂಟರು, ಕುಟುಂಬದವರು ನೋಡುತ್ತಾ ನಿಂತಿರುವಾಗ, ಸಹಾಯ ಮಾಡಲು ಸಾಧ್ಯವಿಲ್ಲದೆ ನಿಂತಿರುವಾಗ ಯೇಸು ಸ್ವಾಮಿ ಬೆತ್ತಾನಿಯಾಗೆ ಬಂದರು. ಹಾಲೆಲೂಯ. ಸಮಾಧಿಗೆ ಕರ್ಕೊಂಡು ಹೋಗಿರಿ ಎಂಬುದಾಗಿ ಹೇಳಿದರು. ಹಾಲೆಲೂಯ. ಇವತ್ತು ಕೂಡ ಯೇಸು ಸ್ವಾಮಿಯ ಬಳಿ ಹೇಳಿಕೊಳ್ಳ್ರಿ ಎಲ್ಲವನ್ನು. ಯೇಸು ಸ್ವಾಮಿ, ನೀನು ತಡ ಮಾಡಿ ಬಂದರೂ ನನಗೆ ಅದು ಅದ್ಭುತ ಮಾಡುವಿ. Even if you are late, O Lord, even if you come after four days, you will do a miracle. ನೀನೊಂದು ಅದ್ಭುತ ನನಗೆ ಮಾಡುತ್ತೀ ಎಂಬುದಾಗಿ ಅರಿಕೆ ಮಾಡೋಣ, ಬಾಯಿ ಬಿಟ್ಟು ಅರಿಕೆ ಮಾಡೋಣ. ದೇವರೇ, ನೀನೆಲ್ಲ ಬಲ್ಲವನಾಗಿದ್ದಿ, ಶಕ್ತನಾಗಿದ್ದಿ. ನಿನ್ನ ಬಾಯಿಂದ ಬಂದ ಒಂದು ಮಾತು ಸಾಕು, ನಮ್ಮ ಸತ್ತು ಹೂಣಲ್ಪಟ್ಟು ನಾರಿ ಹೋದ ಪರಿಸ್ಥಿತಿಗಳು ಕೂಡ ಜೀವಂತವಾಗುತ್ತದೆ, ಸುಂದರವಾಗುತ್ತದೆ, ಪುನರ್ಜೀವ ಹೊಂದಿಕೊಳ್ಳುತ್ತದೆ. ಹಲ್ಲೆಲೂಯ. ಏಸಪ್ಪ, ಲಾಜರನ್ನ ಎಬ್ಬಿಸಿದ ದೇವರೇ, ನಿನ್ನ ಶಕ್ತಿ ಇವತ್ತು ಪ್ರತಿಯೊಂದು ಕುಟುಂಬದಲ್ಲಿ ಹರಿದು ಹೋಗಲಿ ಅಪ್ಪ. ಜೀವಂತವಾಗಿ ಕಾರ್ಯಗಳು ನಡೆಯಲಿ ಅಪ್ಪ, ಜೀವ ಹೊಂದಿಕೊಳ್ಳಲಿ ಜನರು. ಹಾಲೆಲೂಯ. ಕಣ್ಣೀರು ಒರೆಸಲ್ಪಡಲಿ, ಮರಣದ ಸಂಗತಿಗಳು ಮುಗಿದು ಹೋಗಲಿ, ಮರಣದ ಕಟ್ಟುಗಳು, ಮರಣದ ಪಾಷಣಗಳು, ಮರಣದ ವ್ಯಾಧಿಗಳು ನಿಂತು ಹೋಗಲಿ. ಇದು ಮರಣಕ್ಕಲ್ಲ, ಇದು ದೇವರ ನಾಮದ ಮಹಿಮೆಗಾಗಿ ಎಂಬುದಾಗಿ ಎಲ್ಲರೂ ವಾಸಿಯಾಗಲಿ, ಗುಣಮುಖರಾಗಲಿ, ಅಸ್ವಸ್ಥತೆ ನೀಗಿ ಹೋಗಲಿ. ಮನ ಮನೆ ಮನೆಗಳಿಂದ, ಕುಟುಂಬ ಕುಟುಂಬಗಳಿಂದ, ಶರೀರಗಳಿಂದ ಎಲ್ಲ ಅಸ್ವಸ್ಥತೆ, ಕಾಯಿಲೆ, ರೋಗ ಬಿಟ್ಟು ಹೋಗಲಿ. ಮರಣದ ಕಟ್ಟುಗಳು ಬಿಚ್ಚಲ್ಪಡಲಿ, ಪಾತಾಳದ ಕಟ್ಟುಗಳು ಬಿಚ್ಚಲ್ಪಡಲಿ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸ್ನೇಹಿತರೇ, ಈ ವಾಕ್ಯದ ಪ್ರಕಾರವಾಗಿ ನಂಬ್ರಿ. ಇವತ್ತು ದೇವರ ಮಹಿಮೆಯನ್ನು ನೀವು ನೋಡುವಿರಿ. ನೀವು ನಂಬಿದರೆ ನೋಡುವಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.